ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಯಾವುದೇ ಥರದ ಲೈವ್ ಮಾರ್ಕೆಟ್ ಕಾಲ್ ಟಿಪ್ಸ್ ಆಗಲಿ ಬೇರೆ ಯಾವುದನ್ನು ಪ್ರೊವೈಡ್ ಮಾಡೋದಿಲ್ಲ. ಕಲಿಬೇಕು ಅನ್ನೋರು ನಂದು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಆಲ್ವೇಸ್ ಮಾರ್ಕೆಟ್ ಡಿಫಿಕಲ್ಟ್ ಆಗುತ್ತೆ. ಸೊ ನಿಮ್ಮ ದುಡ್ಡನ್ನ ಬೇರೆಯವ್ರಿಗೆ ಕೊಟ್ಟು ಟ್ರೇಡ್ ಮಾಡೋದನ್ನ ಬಿಡಿ, ಮಾರ್ಕೆಟ್ನ ಆದಷ್ಟು ಸಿಂಪ್ಲಿಫೈ ಮಾಡ್ಕೊಳ್ಳಿ. ತುಂಬ ಚಾರ್ಟ್ಸ್ಗಳನ್ನ ನೋಡೋದು, ತುಂಬ ಇಂಡಿಕೇಟರ್ಸ್ಗಳನ್ನ ಲೈಕ್ ಇಂಡಿಕೇಟರ್ಸ್ಗಳನ್ನ ನೋಡೋದು, ಪ್ರೀಮಿಯಂ ಚಾರ್ಟ್ ನೋಡೋದು, option like open interest chart ನೋಡೋದು, ಅದೆಲ್ಲ ನೋಡಿ ನೀವು ಟ್ರೇಡ್ ಮಾಡೋಕ್ಕಾಗತ್ತಾ? No, it's impossible. ನಾನು ಹೇಳೋ ಪ್ರಕಾರ ಆದರೆ it's impossible ಅಂತಲೇ ನನಗೆ ಅನ್ಸೋದು. Because ಅಷ್ಟೆಲ್ಲ ನೋಡಿ ನಾವು ಟ್ರೇಡ್ ಮಾಡಿ ಟ್ರೇಡರ್ ಆಗ್ತೀವಿ ಅಂತ ನನಗೇನೋ ಅನ್ಸೋದಿಲ್ಲ. ಸೊ ನೀವು ಕಲಿಬೇಕು ಅನ್ನೋರಿದ್ರು ಡೆಫಿನೆಟಾಗಿ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಡೆಫಿನೆಟಾಗಿ ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ಯಾವುದೇ ಕಾರಣಕ್ಕೂ ಮಾರ್ಕೆಟ್ನ ಈಸಿ ಆಗೋದಿಲ್ಲ. ಟ್ರೇಡ್ ಲೈಕ್ ನೀವು ಟ್ರೇಡಿಂಗ್ನ ಯಾವ ಥರ ನಿಮ್ಮನ್ನು ನೀವು ಸೆಟಪ್ ಮೈಂಡ್ಸೆಟ್ನ ಚೇಂಜ್ ಮಾಡ್ಕೊಳ್ತಾ ಹೋಗ್ತೀರಾ, ಅದೇ ಥರ ನಿಮಗೂ ಟ್ರಾ ಟ್ರಾ ಸ್ಟಾಕ್ ಮಾರ್ಕೆಟ್ ಕೂಡ ಈಸಿ ಆಗ್ತಾ ಹೋಗುತ್ತೆ. ಈಸಿ ವೇಯಲ್ಲಿ ನಿಮಗೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದ್ರೆ almost done for the day. ಮೂವತ್ತೆಂಟು ಸಾವಿರ ಮಾಡಿದ್ದೀನಿ, ಹ್ಯಾಪಿ. ಅದರಲ್ಲಿ ನಿಮಗೆ ಎರಡು ಕಾಲ್ ಸೈಡ್ ಟ್ರೇಡೇ ಮಾಡಿದ್ದೀನಿ. ಏನು ಕಾಲ್ ಸೈಡ್ ಟ್ರೇಡ್ ಮಾಡಿದ್ದೀನಿ, ಯಾವ ಥರ ನಮ್ಮ ಮೈಂಡ್ಸೆಟ್ನ ನಾವು ಬೆಳೆಸ್ಕೊಬೇಕು, ನಿಮಗೆ ಏನಕ್ಕೆ ಮಾರ್ಕೆಟಲ್ಲಿ ತಾಳ್ಮೆ ಅನ್ನೋದು ಇಂಪಾರ್ಟೆಂಟ್ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ ಕೇಳಿ. ಇವತ್ತು actually market again gap up, again ಮುನ್ನೂರು ಪಾಯಿಂಟ್ ಏನೋ ಗ್ಯಾಪ್ ಅಪ್ ಆಗಿದೆ, ಓಕೆನಾ. ಸೊ ಅಗೇನ್ ಒಂದು ಮುನ್ನೂರು ಪಾಯಿಂಟ್ ಹತ್ತತ್ರ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ. ಸೊ ಮುನ್ನೂರು ಪಾಯಿಂಟ್ ಗ್ಯಾಪ್ ಅಪ್ ಆದಮೇಲೆ it's weight ಮಾಡ್ತಿದ್ದೆ ನಾನು. ಸೊ ಇಲ್ಲಿ ಒಂದು ನಮಗೆ ಲೈಕ್ ಪುಲ್ ಬ್ಯಾಕ್ ಲೆವೆಲ್ ಅಂದರೆ ತ್ರೀ ಫಿಫ್ಟಿ ಲೆವೆಲ್ ಇತ್ತು, ಡೆಫಿನೆಟಾಗಿ two fifty level. So two fifty ಲೆವೆಲ್ನ like trade ಮಾಡ್ಬೋದಿತ್ತು, ಈಸಿ ಅಂತಲ್ಲ. ನಾನು ಅಂದ್ಕೊಂಡೆ ಮಾರ್ಕೆಟ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದರೆ will go for buying side trade ಅಂತ. ಸೊ ಮಾರ್ಕೆಟು ಅಲ್ಲಿ ನನಗೆ ಟ್ರೇಡ್ ಸಿಗಲಿಲ್ಲ, ವೆಯ್ಟ್ ಮಾಡ್ತಿದ್ದೆ. ಸೊ ಇಷ್ಟು ದೂರ ಇಲ್ಲಿಂದ ಇಲ್ಲಿಗೆ ಬಂದರೂ ನನಗೆ ಯಾವುದೇ ಟ್ರೇಡ್ಸ್ ಇಲ್ಲ. ಮಾರ್ಕೆಟ್ ಈ ಕ್ಯಾಂಡಲ್ ಫಾರ್ಮ್ ಆಗೋವರೆಗೂ ನನ್ನ ಹತ್ರ ಟ್ರೇಡ್ ಇಲ್ಲ. ಸೊ ನಾನು ವೆಯ್ಟ್ ಮಾಡ್ತೀನಿ, because experience ಒಂದಾದರೆ ಇನ್ನೊಂದು ನಿಮಗೆ ಮಾರ್ಕೆಟಲ್ಲಿ ಆಪ್ಷನ್ ಬೈಯರ್ ಆಗಬೇಕು ಅಂದರೆ ತಾಳ್ಮೆ ಅನ್ನೋದು ತುಂಬಾ important. Patience is the key in option buying, ಓಕೆನಾ. ತಾಳ್ಮೆ ಇಟ್ಕೊಳ್ಳಿ, ಡೆಫಿನೆಟಾಗಿ ನೀವು ಆಪ್ಷನ್ ಬೈಯರ್ ಆಗ್ತೀರಾ. ಅದರ್ವೈಸ್ ನೀವು ಯಾವುದೇ ಕಾರಣಕ್ಕೂ ಆಪ್ಷನ್ ಬೈಯರ್ ಆಗೋದಿಲ್ಲ. ವೆಯ್ಟ್ ಮಾಡ್ತಿದ್ದೆ, let see market ಏನು ಮಾಡುತ್ತೆ ಏನು ಮಾಡುತ್ತೆ, ಇಲ್ಲಿಂದ ಮಾರ್ಕೆಟ್ ಯಾವ ಕಡೆ ಮೂವ್ ಆಗ್ಬೋದು, ಏನಾಗ್ಬೋದು ಅಂತ. ಡೆಫಿನೆಟಾಗಿ ಮಾರ್ಕೆಟ್ ಈ ಕ್ಯಾಂಡಲ್ ಫಾರ್ಮ್ ಆಗ್ತಿದ್ದಂಗೆ ಸ್ಟಾರ್ಟೆಡ್ ಒನ್ ಟ್ರೇಡ್ನ ನಾನು ಎತ್ಕೊಂಡಿದ್ದೀನಿ. One trade fast premium move ಆಯಿತು, first booked profit. Second trade again pre strike price change ಮಾಡಿಕೊಂಡೆ, because ಈ ಲೆವೆಲ್ನ ಬ್ರೇಕ್ಔಟ್ ಆಗಿತ್ತು. ಬ್ರೇಕ್ಔಟ್ ಆಗಿ ಮಾರ್ಕೆಟ್ ಒಂದು ರಿಜೆಕ್ಷನ್ ತೊಗೊಬಂದ್ರೂ I know that ಮಾರ್ಕೆಟಲ್ಲಿ ಒಂದು ಅಪ್ಸೈಡ್ ಮೂವ್ ಸಿಗುತ್ತೆ ಅಂತ. ಡೆಫಿನೆಟಾಗಿ ಮಾರ್ಕೆಟಲ್ಲಿ ಅಗೇನ್ ಈ ಕ್ಯಾಂಡಲಲ್ಲಿ ಸ್ವಲ್ಪ ಕ್ವಾಂಟಿಟಿ, ಅಂದರೆ ನಾನು ರೆಗ್ಯುಲರ್ ಕ್ವಾಂಟಿಟಿಗಿಂತ ಕಡಿಮೆ ಏನೋ ಕಾಡಿದ್ದೇನೆ ಅಂದರೆ ವಾಲಟೈಲ್ ಜಾಸ್ತಿ ಇದೆ. ಸೊ ಹಾಗಾಗಿನೇ ನಾನು ದಿನ ಟಾರ್ಗೆಟ್ನ ಅಚೀವ್ ಮಾಡಿಕೊಟ್ಟಿದ್ದೆ ಮಾರ್ಕೆಟ್. ಅದಕ್ಕಿಂತ ಇನ್ನೇನು ಬೇಕು ಹೇಳಿ, I am happy. ದಿನಕ್ಕೆ ನನ್ನ ಟಾರ್ಗೆಟ್ ಏನಿದೆ ಅದನ್ನು ಮಾರ್ಕೆಟ್ ನನಗೆ ಅಚೀವ್ ಮಾಡಿಕೊಟ್ಟಿದೆ ಅಂದರೆ ಅದಕ್ಕಿಂತ ಎಕ್ಸ್ಟ್ರಾ ಥಿಂಗ್ಸ್ಗಳನ್ನೋದು ನನಗೆ ಇನ್ನೇನು ಬೇಕಿಲ್ಲ ಮಾರ್ಕೆಟಲ್ಲಿ. ಸೊ ಅದು ಆಗಿದೆ. ಸೊ ಇಷ್ಟು ನಾನು ನಿಮಗೆ ಇಲ್ಲಿ ನಾನು ನಿಮಗೆ ಮೇಯ್ನ್ ಈ ಹೈಲೈಟ್ ಮಾಡಿ ಹೇಳ್ತಿರೋದು ಏನು ಗೊತ್ತಾ, ಪೇಷನ್ಸ್. ಇಷ್ಟು ದೂರ ನಾನು ಟ್ರೇಡ್ ಮಾಡ್ದಲ್ಲೇ ಸುಮ್ಮನೆ ಕೂತೀನಿ ನೋಡಿ, that is called ಲೈಕ್ ನಿಮಗೆ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಪೇಷನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಕೀ ರೋಲ್ ಪ್ಲೇ ಮಾಡುತ್ತೆ ಅಂತ. ಯಾಕೆಂದರೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ. ಅಂಟಿಲ್ ಅನ್ಲೆಸ್ ನನಗೆ ಈ ಲೆವೆಲಿಂದ ಇಲ್ಲ ಈ ಲೆವೆಲ್ಸಿಂದ ನಾನು ಎರಡು ಮೈಂಡಲ್ಲಿದ್ದೆ, ಈ ಲೆವೆಲ್ ಬ್ರೇಕ್ ಡೌನ್ ಆದರೆ will go for selling side. So breakout ಆಗಿದೆ. ನಾನು ಸ್ಟೂಡೆಂಟ್ಸ್ಗೂ ಕೂಡ ಹೇಳಿದೆ, ನಿನ್ನೆ ಗ್ಯಾಪ್ ಅಪ್, ನಾಳೆಗೆ ಏನಾದರೂ ಗ್ಯಾಪ್ ಅಪ್ ಆದರೆ you need to wait, wait ಮಾಡಿ ಮಾರ್ಕೆಟಲ್ಲಿ. Because market weight ಮಾಡಿ ಒಂದು ಬ್ರೇಕ್ಔಟ್ ಆದರೆ definitely will go for buying side side same buying side market move ಆಗಿದೆ. ಇವಾಗ ಅಫ್ಕೋರ್ಸ್ ಮಾರ್ಕೆಟ್ ಅಗೇನ್ ಪ್ರ ಸೆಲ್ಲಿಂಗ್ ಪ್ರೆಷರ್ ಕೂಡ ಕ್ರಿಯೇಟ್ ಆಗ್ತಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಗೇನ್ ಮಾರ್ಕೆಟಲ್ಲಿ ಸೆಲ್ಲಿಂಗ್ ಪ್ರೆಷರ್ ಕೂಡ ಕ್ರಿಯೇಟ್ ಆಗ್ತಿದೆ ಅಂದರೆ ಮಾರ್ಕೆಟ್ ಏನಾದರೂ ಇಲ್ಲಿಂದ ಲೆವೆಲಿಂದ ಕೆಳಗಡೆ ಬಂದು ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆದರೆ ಡೆಫಿನೆಟಾಗಿ ಒಂದು ನೀವೇನು ಹೇಳ್ತಿಲ್ಲ ಟ್ರೆಂಡ್ ಲೈನ್, ಆ ಟ್ರೆಂಡ್ ಲೈನ್ ಆಲ್ರೆಡಿ ಬಂದಂಗೆ ಆಗುತ್ತೆ. ಸೊ ಇಲ್ಲಿಂದ ಬ್ರೇಕ್ ಡೌನ್ ಆದರೆ ಮಾರ್ಕೆಟಲ್ಲಿ ಇನ್ನೊಂದು ಫಾಸ್ಟ್ ಸೆಲ್ಲಿಂಗ್ ಸೈಡ್ ನೋಡ್ಬೋದು ಮಾರ್ಕೆಟ್ನ, ಓಕೆನಾ. ಅದೇ ಸೇಮ್ ವೇ ಮಾರ್ಕೆಟ್ ಇಲ್ಲೇ ಹೋಲ್ಡ್ ಮಾಡಿ ಕ್ಲೋಸ್ ಆಗಿ ನಾಳೆ ಏನಾದರೂ ಗ್ಯಾಪ್ ಅಪ್ ಲೆವೆಲಿಗೆ ಬಂತು ಅಂದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಬೈಯಿಂಗ್ ಸೈಡ್ ಕೂಡ ನೋಡ್ಬೋದು. ಬೋತ್ ಆಪ್ಷನ್ಸ್ ನಮಗೆ ಗೊತ್ತಿರಬೇಕು ಮಾರ್ಕೆಟಲ್ಲಿ. ಓಕೆ, ಲೈಕ್ ಇವತ್ತು ಮಾರ್ಕೆಟಲ್ಲಿ ಈಸಿ ಟ್ರೇಡ್ ಅಂತಲೇ ಹೇಳ್ಬೋದು. ಈಸಿ ಟ್ರೇಡ್ ಏನಕ್ಕೆ ನನಗೆ, ನಾನು ಟ್ರೇಡ್ ಮಾಡ್ದಲ್ಲೇ ಕುಳಿತಿದ್ದಕ್ಕೆ ನನಗೆ easy trade, otherwise easy trade ಆಗಿರ್ತಿತ್ತಾ? ಇಲ್ಲ ತಾನೇ. ಸೊ ಅದನ್ನೇ ನಾನು ನಿಮಗೆ ಹೇಳ್ತಿರೋದು. ಈಸಿ ಟ್ರೇಡ್ ಯಾವಾಗ ನಾನು ಟ್ರೇಡ್ ಮಾಡ್ದಲ್ಲೇ ಕುಳ್ತಿದ್ದೆ, ಸೊ ಹಾಗಾಗಿ ನನಗದು ಈಸಿ ಟ್ರೇಡ್ ಥರ ಅನ್ನಿಸ್ತಿದೆ. ಅದರ್ವೈಸ್ ನಮಗದು ಈಸಿ ಟ್ರೇಡ್ ಅಂತ ಯಾವ ಏನು ಯಾವುದೇ ಕಾರಣಕ್ಕೂ ಅನ್ನಿಸ್ತಿರಲ್ಲ ಅಲ್ವಾ. ಸೊ ನಿಮಗೂ ಕೂಡ ಹೇಳೋದು ಅಷ್ಟೇ. ಸೊ ಫೋಕಸ್, ಲರ್ನಿಂಗ್ ಬಗ್ಗೆ ಫೋಕಸ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಫೋಕಸ್ ಬಿಟ್ಟು ಬೇರೆ ಯಾವುದೋ ಅನ್ವಾಂಟೆಡ್ ಮೈಂಡ್ಸೆಟ್ ಥಿಂಗ್ಸ್ಗಳನ್ನ ವೇ ಥಿಂಕ್ ಮಾಡೋದನ್ನ ಬಿಡಿ. ಸೊ ಆವಾಗಲೇ ನೀವು ಟ್ರೇಡರ್ ಆಗೋದು. Because ನನ್ನ ಪ್ರಕಾರ ಏನು ಗೊತ್ತಾ, ಔಟ್ಸೈಡ್ ಮೈಂಡ್ಸೆಟ್ಗಳನ್ನ ಬಿಟ್ಟು ಓನ್ಲಿ ನಿಮ್ಮ ಓನ್ ಅನಾಲಿಸಿಸ್ ಮೈಂಡ್ಸೆಟ್ ಮೇಲೆ ಕ ಕಾನ್ಸಂಟ್ರೇಟ್ ಮಾಡಿ, ಪ್ಯೂರ್ ಬಿಸ್ನೆಸ್ ಥರ ಟ್ರೀಟ್ ಮಾಡಿ, ಡೆಫಿನೆಟಾಗಿ ಟ್ರೇಡರ್ ಆಗ್ತೀರ. ಅದನ್ನು ಬಿಟ್ಬಿಟ್ಟು ಅವ್ರೇನು ಮಾಡ್ತಾವ್ರೆ ಇವ್ರೇನು ಮಾಡ್ತಾವ್ರೆ ಚಿತ್ರಾನ್ನ ಮೊಸರನ್ನಗಳನ್ನ ಮಾಡ್ಕೊಬೇಡಿ. ಅದು ಮಾಡ್ಕೊಂಡಷ್ಟು ನೀವು ಕೂಡ ಚಿತ್ರಾನ್ನ ಆಗೋಗ್ತೀರ, ಓಕೆನಾ. ಸೊ ನಾನು ಇಷ್ಟು ಈಗ ಇಲ್ಲಿ ನನಗೆ ಗ್ಯಾಪ್ ಅಪ್ ಆಗಿದೆ ಒಂದು, ನಾನು ಸಿಂಪಲ್ ನನ್ನ ಮೈಂಡ್ಸೆಟ್ ನೋಡಿ, ಗ್ಯಾಪ್ ಅಪ್ ಆಗಿದೆ, this is one pull back, market come back and breakout, ಓಕೆನಾ. ಬ್ರೇಕ್ಔಟಿಂದ ರೀಟೆಸ್ಟ್ ಆಗಿ ಮೇಲೆ ಹೋಗಬೇಕಿತ್ತು, ಬಟ್ ರೀಟೆಸ್ಟ್ ಆಗ್ತಿಲ್ಲ, market complete sharp selling side ಬರ್ತಿದೆ. It means some ಸ್ಟಾಕ್ಸಲ್ಲಿ ಸೆಲ್ಲಿಂಗ್ pressure ಇದೆ, ಅದಕ್ಕೋಸ್ಕರ ಬರ್ತಿದೆ. ಸೊ ಮಾರ್ಕೆಟಲ್ಲಿ ಇವಾಗಿರೋ ನೆಕ್ಸ್ಟ್ ಆಪ್ಷನ್ ಏನು, ಐದರ್ ಈ ಲೆವೆಲ್ನ ಅಗೇನ್ ಬ್ರೇಕ್ಔಟ್ ಮಾಡಬೇಕು ಮಾರ್ಕೆಟು, ಇಲ್ಲ ಈ ಲೆವೆಲ್ ತನಕ ಬಂದು ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆದರೂ ಓಕೆನೇ, ಇಲ್ಲ market again back to this level, ಓಕೆನಾ. ಈ ಲೆವೆಲ್ ಏನಿದೆಯಲ್ಲ it's twenty two thousand to twenty four thousand two hundred, ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡೋಕ್ಕೆ. ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದರೆ ವೆರಿ ಈಸಿಯಾಗಿ ನಿಮಗೆ ಒನ್ ಟ್ವೆಂಟಿ ಒನ್ ಫಿಫ್ಟಿ ಲೆವೆಲ್ಗಳನ್ನ ಮಾರ್ಕೆಟ್ ತೋರಿಸುತ್ತೆ. ಬಟ್ ಎರಡು ಪಾಸಿಬಲ್ ಇದೆಯಾ? ಟಫ್ ಇದೆ. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಒಂದು ವೈಡ್ ರೇಂಜ್ ಇದೆ, ಓಕೆನಾ. ವೈಡ್ ರೇಂಜ್ನ ಬ್ರೇಕ್ಔಟ್ ಮಾಡ್ಲಿಕ್ಕೆ ಹೋಗಿ ನಿಲ್ತಿದೆ. ಆಪ್ಷನ್ ಸೆಲ್ಲರ್ಸ್ಗಳಿಗೆ ಪ್ರೀಮಿಯಂ ಹೈ ಸಿಗ್ತಿದ್ದಾವೆ. ಸೊ ಪ್ರೀಮಿಯಂ ತುಂಬ ಚೆನ್ನಾಗಿ ಸಿಗ್ತಿರೋದ್ರಿಂದ ಆಪ್ಷನ್ ಸೆಲ್ಲರ್ಸ್ಗಳು ಸ್ಟ್ರಾಡಲ್ ಸ್ಟ್ರಂಗಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಅದಕ್ಕೇ ಮಾರ್ಕೆಟ್ ನಿಲ್ತಾ ಇರೋದು. ಮಾರ್ಕೆಟ್ ಇವತ್ತು ಏನಕ್ಕೆ ಬೆಳಗ್ಗೆಯಿಂದ ಮಾರ್ಕೆಟಲ್ಲಿ ನಿಲ್ತಿದೆ ಅಂದರೆ ಸ್ಟ್ರಾಡಲ್ ಸ್ಟ್ರಂಗಲ್ ಅವರಿಗೆ ತುಂಬ ಮೈಂಡ್ಸೆಟ್ಗಳು ನಿಲ್ಲಿಸ್ತಾ ಇದ್ದಾರೆ, ಅದಕ್ಕೋಸ್ಕರ. So let's see bank Nifty ಏನು ಮಾಡಿದೆ, because ನಾನು ಯೂಶ್ವಲಿ ನಿಫ್ಟಿ ಟ್ರೇಡ್ ಮಾಡೋದ್ರಿಂದ ನಾನು ಬ್ಯಾಂಕ್ ನಿಫ್ಟಿನ ಹೆಚ್ಚಿಗೆ ನೋಡ್ಲಿಕ್ಕೆ ಹೋಗೋದಿಲ್ಲ. ಬಟ್ ಲೈಕ್ ತುಂಬ ಜನ ಬ್ಯಾಂಕ್ ನಿಫ್ಟಿ ಟ್ರೇಡರ್ಸ್ ಇದ್ದೇ ಇರ್ತೀರಾ, I know that.
ಬ್ಯಾಂಕ್ ನಿಫ್ಟಿನ ಟ್ರೇಡ್ ಮಾಡೋರ ಸಂಖ್ಯೆನೇ ಜಾಸ್ತಿ. ಅದರಲ್ಲೂ ಇವತ್ತು ಎಕ್ಸ್ಪೈರಿ ಅಂದರೆ ಮೊನ್ನೆ ವೀಡಿಯೋ ಮಾಡಾಕಿದ್ನಲ್ಲ ಆ ಥರ ಡಬಲ್ ವಾಲ್ಯೂಮಲ್ಲಿ ಟ್ರೇಡ್ ಮಾಡೋರ ಸಂಖ್ಯೆ ಜಾಸ್ತಿ ಇದೆ. ಸೊ ಹಾಗಾಗಿ ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಹೇಳಬೇಕು ಅಂದರೆ it's a clear cut. Bank ನಿಫ್ಟಿಯಲ್ಲಿ ಕೂಡ ಬೆಳಗ್ಗೆ ಗ್ಯಾಪ್ ಅಪ್ಪು ಗ್ಯಾಪ್ ಅಪ್ನ ಹೋಲ್ಡ್ ಮಾಡಿ ಮಾರ್ಕೆಟ್ ಬ್ರೇಕ್ಔಟ್ ಆಗಿದ್ದರೆ ಡೆಫಿನೆಟಾಗಿ ಒಂದು ಅಪ್ಸೈಡ್ ಮೂವ್ ಆಗೋದು. ಬ್ರೇಕ್ಔಟ್ ಆಗಲಿಲ್ಲ, the slowly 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 ಮಾರ್ಕೆಟ್ನ pull out back to down side. Down side ಬಂದು ಎಕ್ಸಾಕ್ಟ್ ನಮ್ಮ ಸಪೋರ್ಟ್ ಎಲ್ಲಿದೆ ನೋಡಿ, ಒಂದು support, second support, third support. Third support break down ಆದರೆ ಬ್ಲಡ್ ಬಾತ್ ಥರನೇ ಬ್ಯಾಂಕ್ ನಿಫ್ಟಿ ಆಗ್ತಿದ್ದು. ಸೊ ಎಕ್ಸಾಕ್ಟ್ ಅಲ್ಲಿಂದ ಒಂದು ಶಾರ್ಪ್ ಅಪ್ ಮೂವ್ ಕೊಟ್ಟಿದೆ. ಇಲ್ಲಿಂದ ಏನು ಸೆಲ್ಲಿಂಗ್ ಬಂದಿತ್ತಲ್ಲ ಈ ಮೂರು ಕ್ಯಾಂಡ್ಲು ಆಲ್ಮೋಸ್ಟ್ ಅದನ್ನು ಕವರೇ ಮಾಡಿದೆ I guess, ಯಾಕೆಂದರೆ ಅಷ್ಟು ಶಾರ್ಪ್ ಅಪ್ ಮೂವ್ ಥರ ತೋರಿಸ್ತಿದೆ ಇದು. ಸೊ ಹಾಗಾಗಿ again back to like selling pressure ಸೈಡಿಗೆ ಬರ್ತಾ ಇದೆ. ಸೊ ಮಾರ್ಕೆಟ್ ಇಲ್ಲೇ ತುಂಬ ಹೊತ್ತು ಹೋಲ್ಡ್ ಮಾಡಿದರೆ ಓಕೆ, because ಒಂದು ಟ್ರೈ ಮಾಡಿದ್ದಾರೆ ಬೈಯರ್ಸು, ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿಸಿದರೆ ಡೆಫಿನೆಟಾಗಿ ಒಂದು ಅಪ್ಸೈಡ್ ಮೂವ್ ಆಗ್ತಿತ್ತು. ಬ್ರೇಕ್ಔಟ್ ಮಾಡಿಸಿಲ್ಲ, ಸೊ ಒಂದು ಲೆವೆಲ್ ಟ್ರೈ ಮಾಡಿದ್ದಾರೆ. ಇಲ್ಲಿಂದ ಕೆಳಗಡೆ ಬರ್ಬೋದಾ ಮಾರ್ಕೆಟು? ಮೇ ಬಿ ಪಾಸಿಬಲ್ ಇದೆ. ಬೋತ್ ಪಾಸಿಬಲ್ ಮೈಂಡ್ಸೆಟ್ ನಮಗೆ ಗೊತ್ತಿರಬೇಕು. ಹಾಗಾಗಿನೇ ಸೊ ಅಲ್ಲಿಂದ ಕೆಳಗಡೆ ಕೂಡ ಮಾರ್ಕೆಟ್ ಬರೋ ಚಾನ್ಸಸ್ ಕೂಡ ಇದೆ. ಸೊ ಇವಾಗ ಸ ಸದ್ಯಕ್ಕಂತೂ ಇದು ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡಲಿಕ್ಕೆ ಹೋಗಬೇಡಿ, because until unless ಈ ಲೋ, ಇವತ್ತಿನ ಲೋ ಮತ್ತು ಇವತ್ತಿನ ಹೈ, ಇವೆರಡು ಕೀ ರೋಲು. ಅದ್ರ ಮಧ್ಯದಲ್ಲಿ ನಿಮಗೆ ಬಿಗ್ ಪ್ಲೇಯರ್ಸ್ಗಳು ಸ್ಟ್ರ್ಯಾಡಲ್ಲು ಸ್ಟ್ರ್ಯಾಂಗಲ್ಲು ಮಾಡ್ಕೊಂಡು ಕೂತ್ಕೊಳ್ತಾರೆ. ಸೊ ಹಾಗಾಗಿ ಅವರಿಗೆ ಆಪ್ಷನ್ ಪ್ರೀಮಿಯಂ ಡಿ ಕೆ ಸಿಗುತ್ತೆ. ಅಫ್ಕೋರ್ಸ್ ಅವ್ರಿಗೂ ಈ ಸ್ಪೈಕಲ್ಲಿ ಆ ಪ್ರಾಫಿಟ್ನ ಲಾಸ್ ತೋರಿಸಿರೋದೇನು ತುಂಬ ದೊಡ್ಡ ವಿಷಯ ಅಲ್ಲ. ಅವ್ರಿಗೆ ಈಸಿ ಯಾವಾಗ ಆಯ್ತು ಗೊತ್ತಾ? ಮಾರ್ಕೆಟ್ ಅಪ್ಪು ಡೌನ್ ಸೈಡ್ ಬಂದಾಗ ಟಫ್ ಫೇಸ್ ಮಾಡಿದ್ದಾರೆ. Because ಇಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿದವರಿಗೆ ಇಲ್ಲಿ ಒನ್ಸ್ ಲೆಗ್ ಅಂತೂ ಲಾಸ್ ತೋರಿಸ್ತಿದೆ. ಅಗೇನ್ ಬ್ಯಾಕ್ ಬಂತಲ್ಲ, they are in very good profit because premium spike ಆಗಿದೆ. So of course they almost wait ಮಾಡ್ತಿರ್ತಾರೆ. ಇವಾಗ ಆರಾಮ್ಸೆ ಇನ್ನೊಂದು ಗಂಟೆ ವೆಯ್ಟ್ ಮಾಡ್ಬೋದು, because market ಎರಡು ಸೈಡ್ ವಾಲಟೈಲ್ ಆಗಿದೆ. ಆರಾಮ್ಸೆ ಇನ್ನೊಂದು ಗಂಟೆ ಕೂರೋಣ ಅಂತ ಅದೇ ಆಗಿರೋದು. ಇವಾಗ ಅವ್ರು ಇನ್ನೊಂದು ಗಂಟೆ ಟೈಮ್ ನೆಮ್ಮದಿಯಾಗಿ ಕೂತ್ಕೊಳ್ತಾರೆ. ಹೋಪ್ ನಿಮಗೆ ಥಿಂಗ್ಸ್ ನಾನು ಏನು ಹೇಳ್ತೀನಿ ಅನ್ನೋದು ಅರ್ಥ ಆಗ್ತಿದೆ ಅಂದ್ಕೊಳ್ತೀನಿ. ಬ್ಯಾಂಕ್ ನಿಫ್ಟಿಯಲ್ಲಿ until unless this is the second buyer, ಇವನು ಬಿಗ್ ಪ್ಲೇಯರ್ ಬೈಯರ್ ಆದರೆ ಇವನು ಸೆಕೆಂಡ್ ಸಾರಿ ಇವನು ಬಿಗ್ ಸೆಲ್ಲರ್ ಆದರೆ ಇವನು ಸೆಕೆಂಡ್ ಲೆವೆಲ್ ಆಫ್ ಸೆಲ್ಲಿಂಗ್ ಮಾಡಿದ್ದಾನೆ. ಬೈ ಒಂದು ಟೈಮು ಬೈಯರ್ ಪುಷ್ ಮಾಡಿದ್ದಾನೆ, ನಿನ್ನೆ ಒನ್ ಟೈಮ್ ಪುಷ್ ಮಾಡಿದ್ದಾನೆ. You just imagine market ಏನಾದರೂ ಇಲ್ಲೇ ಹೋಲ್ಡ್ ಮಾಡಿ ಇದನ್ನು ಬ್ರೇಕ್ ಡೌನ್ ಮಾಡಿದರೆ ಕೆಳಗಡೆ ಹೋಗ್ಬೋದು ತಾನೆ. ಯಾಕೆಂದರೆ ತುಂಬ ಪೊಸಿಷನ್ಸ್ ಇಲ್ಲಿದೆ, ಇಲ್ಲಿದೆ ಪೊಸಿಷನ್ ಇವಾಗ. ಸೊ ಇಲ್ಲಿದೆ, ಇಲ್ಲಿದೆ ಪೊಸಿಷನ್. ಸೊ ಈ ನಾಲ್ಕರಲ್ಲಿ ನಿಮಗೆ ಈ ಮಧ್ಯದ ಝೋನ್ ಏನಿದೆಯಲ್ಲ, ಇದನ್ನ ನೀವು ಯಾವಾಗಲೂ ಡೆಡ್ ಝೋನ್ ಅಂದ್ಕೊಳ್ಳಿ. ಇಲ್ಲಿ ಆಪ್ಷನ್ ಬೈಯರ್ಗಳಿಗೆ ಟ್ರೇಡ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಇವೆರಡರಲ್ಲಿ ಒಂದು ಸೈಡ್ ಇಲ್ಲ ಹಿಂಗೆ ಹೋಗಬೇಕು, ಇಲ್ಲ ಹಿಂಗೆ ಬರಬೇಕು. ಎರಡರಲ್ಲಿ ಒಂದು ಸೈಡ್ ಬಂದರೆ ಮಾತ್ರನೇ ಈಸಿ ಆಗುತ್ತೆ ಟ್ರೇಡಿಂಗು. ಸೊ ಟ್ರೇಡಿಂಗ್ನ ನೀವು ಆಲ್ವೇಸ್ ನಾನು ಹೇಳ್ತೀನಲ್ಲ, it's a buyer and seller game. ಒಬ್ಬ ಕಳ್ಕೊಂಡ್ರೆ ಒಬ್ಬ ದುಡಿಬೇಕು. ಸೊ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಈಸಿ ಆಗ್ತಾ ಹೋಗುತ್ತೆ. ಇವತ್ತು ಯಾರು ಕಲಿಬೇಕು ಅನ್ನೋರಿದ್ದರೆ ಜಾಯ್ನ್ ಆಗಿ ಕಲಿಬೋದು.
ಸೊ ಲೈಕ್ ಇವತ್ತಿಂದು ಕ್ಲಾಸ್ಗೆ ಜಾಯ್ನ್ ಆಗ್ತೀನಿ ಅನ್ನೋರಿಗೆ ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ನಿಮಗೆ ಕಂಫರ್ಟಬಲ್ ಅನಿಸಿದ್ರೆ ಮಾತ್ರ ಜಾಯ್ನ್ ಆಗಿ, ಯಾರನ್ನೂ ನಾನು ಫೋರ್ಸ್ ಮಾಡ್ತಿಲ್ಲ. If you are happy ನೀವು ಆರಾಮ್ಸೆ ಜಾಯ್ನ್ ಆಗ್ಬೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಅಂತೂ ಆಫ್ ಇದೆ, ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತೀನಿ ನಿಮಗೆ ಕಮೆಂಟ್ಸಿಂದ ಏನು ಯೂಸ್ ಆಗೋದಿಲ್ಲ ಅಂತ. ಸೊ ಬ್ಯಾಂಕ್ ನಿಫ್ಟಿ ಅಂತೂ ನಾನು ಈ ಶಾರ್ಪ್ ಮೂವ್ ಅಂತೂ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಲೈಕ್ ಯಾವುದು ಈ ಡೌನ್ ಸೈಡ್ ಮೂವ್ ಇದೆಯಲ್ಲ, ಇದು ಅನ್ಎಕ್ಸ್ಪೆಕ್ಟೆಡ್ ಮೂವ್ ಅಂತಲೇ ಅಂದ್ಕೊಳ್ತೀನಿ ನಾನು. ಡೆಫಿನೆಟಾಗಿ ಮಾರ್ಕೆಟ್ ಗ್ಯಾಪ್ ಅಪ್ ಆಯಿತು, because ನಿನ್ನೆನೂ ಗ್ಯಾಪ್ ಅಪ್ ಆಗಿ ಡೌನ್ ಸೈಡ್ ಬಂದಿದೆ, ಇವತ್ತು ಗ್ಯಾಪ್ ಅಪ್ ಆಗಿದೆ. ಏನು ಟ್ರೆಂಡ್ ಲೈನ್ ಅಂತಿರಲ್ಲ, ಆ ಟ್ರೆಂಡ್ ಲೈನ್ ಕೂಡ ಬರ್ತಿತ್ತು. ಇಲ್ಲೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆಗ್ಬೋದೇನೋ ಅಂದ್ಕೊಂಡಿದ್ದೆ, ಬಟ್ ಹೋಪ್ ಕಿಲ್ಡ್, ಕಂಪ್ಲೀಟಾಗಿ ಹೋಪ್ ಕಿಲ್ ಆಗಿದೆ ಇದ್ರದ್ದು. ಸೊ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ನೆಕ್ಸ್ಟ್ ಟೈಮ್ ಇಲ್ಲಿಗೆ ಬಂತು ಅಂದರೆ it will breaks. ನಾಳೆಗಾದರೂ, ಇವತ್ತಿಲ್ದವ್ರು ನಾಳೆಗಾದರೂ ನೋಡ್ಕೊಳ್ಳಿ ಬೇಕಿದ್ರೆ ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದರೆ market will go very fast, sharper upside move ಆಗುತ್ತೆ. Okay, thank you all. ನಿಫ್ಟಿಯಲ್ಲಿ ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ನಿಫ್ಟಿಯಲ್ಲಿ ಕೂಡ ಏನು ಮಚ್ ಹೇಳೋದಿಲ್ಲ ಅಂದ್ಕೊಳ್ತೀನಿ, because Nifty ಕೂಡ ಸೇಮ್ ಅದೇ ಸಿಚುವೇಶನ್ನು. ನಿಫ್ಟಿಯಲ್ಲಿ ಕೂಡ ಅಷ್ಟೇ, this is the low, this is the second level of buyer. ಇವನು ಫಸ್ಟ್ ಲೆವೆಲ್ ಆಫ್ ಬೈಯರ್ ಇಲ್ಲಿದ್ದಾನೆ, ಸೆಕೆಂಡ್ ಲೆವೆಲ್ ಆಫ್ ಬೈಯರು ಇವನು ಲೈಕ್ ಡೆಡ್ಲಿ ಸೆಲ್ಲರ್ ಅಂತಲೇ ಹೇಳ್ತೀನಿ. ಯಾಕೆಂದರೆ ಬ್ರೇಕ್ಔಟ್ ಆದ್ರೂ ಮಾರ್ಕೆಟ್ನ ಹೋಲ್ಡ್ ಮಾಡ್ದಲ್ಲೇ ಕೆಳಗಡೆ ತರ್ತಿದ್ದಾರೆ. ಸೊ ಇವನ್ ಲೆವೆಲ್ನ ಬಿಟ್ಟ ಅಂದ್ಕೊಳ್ಳಿ, ಮಾರ್ಕೆಟ್ನಲ್ಲಿ ಇನ್ಯಾರೂ ಇಲ್ಲ ತಡೆಯೋಕ್ಕೆ ಮಾರ್ಕೆಟ್ನ. ಸೊ ಈ ಲೆವೆಲ್ನ ಬಿಟ್ಟರೆ ಮಾರ್ಕೆಟಲ್ಲಿ ಬೈಯರ್ಸ್ಗಳು ಹೋಪ್ ಕಳ್ಕೊಳ್ತಾರೆ, ಅಗೇನ್ ಇಮ್ಮಿಡಿಯೇಟಾಗಿ ಮಾರ್ಕೆಟ್ ಇಲ್ಲಿ ಬರುತ್ತೆ. ಸೊ ನಮ್ಮ ಸಪೋರ್ಟ್ ರೆಸಿಸ್ಟೆನ್ಸು ಅಷ್ಟೇ, ಬೆಳಗ್ಗೆಯಿಂದ ಸಿಸ್ಟಮ್ ಏನು ಡ್ರಾ ಮಾಡಿಲ್ಲ ಅಂದರೆ ಸ್ಟಿಲ್ ವೈಟಿಂಗ್. ಇಲ್ಲಿಗೆ ಲೆವೆಲ್ಸ್ಗೆ ನೆಕ್ಸ್ಟ್ ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಬರುತ್ತೆ, ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟರೊಳಗಡೆ ಬಂದಿರುತ್ತೆ ಇಲ್ಲಿಗೊಂದು level. So this is the fresh support zone ಕೂಡ ಬಂದಿದೆ. This is the middle zone. Middle ಝೋನ್ನ ನಿಮಗೆ ಅದನ್ನು ಕೂಡ ಎಷ್ಟು ಈಸಿಯಾಗಿ ಅರ್ಥ ಆಗಬೇಕು ಅಂದರೆ ನೀವು ಫಿಬೋನಾಶಿ ನೋಡಿ, ನಾನು ಅದನ್ನು ಯಾವುದನ್ನು ಡ್ರಾ ಮಾಡಿರೋದಲ್ಲ, ಆ ಲೆವೆಲಿಗೆ ಬಂದಾಗ ಏನಕ್ಕೆ ಬೌನ್ಸ್ ಆಗುತ್ತೆ, clear cut exact fifty percent sixty one percent ಮಿಡ್ಡಲ್ಲಿದೆ ಲೈನ್ಸ್ಗಳು. Of course ಈ ಲೆವೆಲಿಗೆ ಬಂದಾಗ ಬೌನ್ಸ್ ಆಗಲೇಬೇಕು ತಾನೆ, ಅದೇ ಆಗೋದು ಕೂಡ. ಅದನ್ನೇ ಹೇಳೋದು, ಸಿಂಪಲ್ ಮಾಡಿಕೊಂಡ್ರೆ ಎಲ್ಲದು ಸಿಂಪಲ್, ಇಲ್ಲ ಅಂದರೆ ಎಲ್ಲದು ಟಫ್ ಆಗುತ್ತೆ. Okay, thank you all.